ಸಿಕ್ಕಾಪಟ್ಟೆ ಬಿಸಿಲಲ್ಲಿದ್ದೀವಿ, ತಣ್ಣಗಾಗಕ್ಕೇನೂ ಇಲ್ಲ. ತುಂಬ ತಣ್ಣಗಾಗ್ತಾ ಇದೆ, ಬಿಸಿ ಮಾಡ್ಕೊಳ್ಳೋಕ್ಕೇನೂ ಇಲ್ಲ. ಓಕೆ, ಇವೆರಡೂ ಇಟ್ಕೊಳ್ಳೋಣ. ಮೊದಲ ಸಂದರ್ಭದಲ್ಲಿ ನಿಮಗೇನು ಅನಿಸುತ್ತೆ? ನನಗೆ ತಂಪು ಬೇಕು ಅನಿಸುತ್ತೆ, ಏನೋ ಖಾರ ತಿನ್ಬೇಕು ಅನ್ನಿಸ್ತಿದೆ, ನಾನು ಇವತ್ತೊಂದಿನ ತಿನ್ನಲ್ಲ ಅಂತ ನಾಲ್ಗೆನ ನಾವು ಕಂಟ್ರೋಲ್ ಮಾಡಿದಾಗ ಏನಾಗುತ್ತೆ? ನಮ್ಮ ನಾಲ್ಗೆ ನಮ್ಮ ಕಂಟ್ರೋಲಿಗೆ ಬರುತ್ತೆ. ನಮ್ಮ ನಾಲ್ಗೆಗೆ ಬೇಕಾದಂಗೆ ನಾವು ಮಾಡಲ್ಲ. ಇವತ್ತೇನೋ ಬೈಬೇಕು ಅನ್ನಿಸ್ತಾ ಇದೆ, ಇವತ್ತು ಬೈಯಲ್ಲ ನಾನು ಅಂತ ನನ್ನ ನಾಲ್ಗೆಗೆ ಸ್ಟಾಪ್ ಅಂತ ಹೇಳಿದ್ರೆ ಅದು ಸ್ಟಾಪ್ ಆಗುತ್ತೆ. ಪರಿಸ್ಥಿತಿ ಚೇಂಜ್ ಆಗುತ್ತೆ, ಎಷ್ಟೋ ಜಗಳಗಳು ಸ್ಟಾಪ್ ಆಗುತ್ತೆ, ನೆಮ್ಮದಿ ಜಾಸ್ತಿ ಆಗುತ್ತೆ. ನಮಸ್ತೆ. ಜಗದೀಶ ಶರ್ಮಾ ಸಂಪಾ ಸರ್ ಬರೆದಿರುವಂತಹ ಪುಸ್ತಕ ಭಗವದ್ಗೀತೆ ನಿಮಗೆ ಬೇಕಾದದ್ದು ಭಗವದ್ಗೀತೆಯಲ್ಲಿದೆ. ಈಗ ನೆಕ್ಸ್ಟು ಕೃಷ್ಣ ಅರ್ಜುನನ್ಗೆ ಏನು ಹೇಳಿದ್ರು? ಯಾವುದು ಸುಖವಲ್ಲ, ವಿಶೇಷ ಗೊತ್ತಾ, ಯಾವುದು ದುಃಖನೂ ಅಲ್ಲ ಅನ್ನೋ ಟಾಪಿಕ್ ಅರ್ಥ ಮಾಡಿಸಿದ್ರು. ಹೇಗೆ ನೋಡೋಣ. ಈಗ ನಮಗೆ ನಾವು ಚೆನ್ನಾಗಿ ಅರ್ಥ ಆಗ್ತಾ ಹೋಗುತ್ತೆ, ಹೌದಲ್ವಾ ಹೌದಲ್ವಾ ಅಂತ ಅನಿಸುತ್ತೆ. ನೋಡೋಣ. ಉಷ್ಣವಲಯದಲ್ಲಿದ್ದೀರಿ. ಈಗ ನಾವು ಒಂದು ತುಂಬ ಈ ರಾಯಚೂರು ಕಡೆನೋ ಅಥವಾ ಈ ಬಿಸಿಲಲ್ಲಿ ದೆಹಲಿಯಲ್ಲೋ ಎಲ್ಲೋ ಇದ್ದೀವಿ ನಾವು, ಬಿಸಿಲು ತುಂಬ ಇರೋ ಕಡೆ ನಾವಿದ್ದೀವಿ. ಬಿರು ಬೇಸಿಗೆಯ ಕಾಲ, ಸಿಕ್ಕಾಪಟ್ಟೆ ಬೇಸಿಗೆ ಕಾಲದಲ್ಲಿ ಬಿಸಿಲಿರೋ ಜಾಗದಲ್ಲಿ ಇದ್ದೀವಿ ನಾವು. ಮಟ ಮಟ ಮಧ್ಯಾಹ್ನ ಸಿಕ್ಕಾಪಟ್ಟೆ ಬೆವರು ಬರ್ತಾ ಇದೆ. ಏನೇ ಮಾಡಿದ್ರೂ ಅಲ್ಲಿ ಒಂದು AC ವ್ಯವಸ್ಥೆ, ಕೂಲರ್ ವ್ಯವಸ್ಥೆ, ತಂಪು ಮಾಡುವಂಥ ಯಾವ ವ್ಯವಸ್ಥೆನೂ ಇಲ್ಲ ಅಲ್ಲಿ. ಓಕೆ, ಇದು ಒಂದು ಸೈಡ್ ಗಿಡಿ. ನೆಕ್ಸ್ಟು ಈಗ ನಾವು ತುಂಬ ತಂಪಿರೋ ಜಾಗಕ್ಕೆ ಬಂದಿದ್ದೀವಿ, ಹಿಮಾಲಯ ಕಡೆನೋ ಸ್ನೋ ಇರೋ ಕಡೆನೋ ಬಂದಿದ್ದೀವಿ. ಅದರಲ್ಲೂ ಚಳಿಗಾಲದಲ್ಲಿ ಬಂದಿದ್ದೀವಿ, ನಡು ರಾತ್ರಿ ಹೊತ್ತು ಅಲ್ಲಿದ್ದೀವಿ. ಬೆಟ್ಟ ಏನೋ ಏರ್ತಾ ಇದ್ದೀರಿ, ಮೈ ಕೊರೆಯುವ ಗಾಳಿ ಬೀಸ್ತಾ ಇದೆ. ನಿಮಗಲ್ಲಿ ಯಾವುದೇ ಕಾರಣಕ್ಕೂ ಬೆಚ್ಚಗೆ ಮಾಡುವಂತಹ ಒಂದು ಬೆಡ್ಶೀಟ್ ಆಗಿರ್ಬೋದು ಅಥವಾ ಬ್ಲ್ಯಾಂಕೆಟ್ಸ್ ಆಗಿರ್ಬೋದು, ಸ್ವೆಟರ್ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಯಾವುದೂ ಇಲ್ಲ. ಓಕೆ, ಇವೆರಡೂ ಫಸ್ಟ್ ಅರ್ಥ ಮಾಡ್ಕೊಳ್ಳೋಣ. ಬೇಸಿಗೆಯಲ್ಲಿ ಸಿಕ್ಕಾಪಟ್ಟೆ ಬಿಸಿಲಲ್ಲಿದ್ದೀವಿ, ತಣ್ಣಗಾಗಕ್ಕೇನೂ ಇಲ್ಲ, ತುಂಬ ತಣ್ಣಗಾಗ್ತಾ ಇದೆ, ಬಿಸಿ ಮಾಡ್ಕೊಳ್ಳೋಕ್ಕೇನೂ ಇಲ್ಲ. ಓಕೆ, ಇವೆರಡೂ ಇಟ್ಕೊಳ್ಳೋಣ.
ಮೊದಲ ಸಂದರ್ಭದಲ್ಲಿ ನಿಮಗೇನನ್ಸುತ್ತೆ? ನನಗೆ ತಂಪು ಬೇಕು ಅನ್ಸುತ್ತೆ. ಎರಡನೇ ಸನ್ನಿವೇಶದಲ್ಲಿ ನಮಗೆ ಬೆಚ್ಚಗಿರಬೇಕು ಅನ್ಸುತ್ತೆ. ಮೊದಲ ಸಂದರ್ಭದಲ್ಲಿ ಈಗ ಬಿಸಿಲನ್ನ ಬೈತೀವಿ, ವೈರಿ ಥರ ನೋಡ್ತೀವಿ, ಥೋ ಇದೊಂದು ಬಿಸಿಲು ಅಂತ. ಎರಡನೇ ಸಂದರ್ಭದಲ್ಲಿ ತಂಪನ್ನು ಶತ್ರು ಥರ ನೋಡ್ತೀವಿ, ಯಪ್ಪ ಈ ಚಳಿಲಿ ಬರಬಾರ್ದಿತ್ತು, ಇಷ್ಟೊಂದು ಚಳಿನಾ ಅಂತ. ಓಕೆ, ಈಗ ಬಿಸಿ ಮತ್ತು ತಂಪುಗಳು ಒಮ್ಮೆ ನಮಗೆ ಸುಖ ಕೊಟ್ಟರೆ ಇನ್ನೊಮ್ಮೆ ಕಷ್ಟ ಕೊಡುತ್ತೆ. ಒಮ್ಮೆ ನಮಗೆ ಒಂದು ವಿಷಯ ಸುಖ ಕೊಟ್ಟಿರುತ್ತೆ, ಅದೇ ವಿಷಯ ನಮಗೆ ಇನ್ನೊಂದು ಸಲ ಕಷ್ಟ ಕೊಡ್ಬೋದು. ಅಂದರೆ ಅದು ಸ್ವಭಾವ ಹಾಗೇನೆ, ಸುಖ ಕೊಡುವುದು ಅಲ್ಲ, ದುಃಖ ಕೊಡುವುದು ಅಲ್ಲ. ಅರ್ಥ ಆಯ್ತಾ? ಹಾಗೆ ನಮ್ಮ ಜೀವನದಲ್ಲೂ ಕೆಲವು ಪರಿಸ್ಥಿತಿಗಳು, ಒಂದು ಪರಿಸ್ಥಿತಿ ಖುಷಿ ಕೊಡುತ್ತೆ, ಒಂದು ಪರಿಸ್ಥಿತಿ ದುಃಖ ಕೊಡುತ್ತೆ. ಆದರೆ ಈಗ ಹೆಂಗೆ ಗೊತ್ತಾ, ಮಗು ಆಗದೆ ಇರೋ ತನಕ ಮಕ್ಕಳಾಗಿಲ್ಲ ಅನ್ನೋ ದುಃಖ. ಮಗು ಆಗಿ ಇನ್ ಕೇಸ್ ಆ ಮಗು ಸರಿಯಾದ ದಾರಿಯಲ್ಲಿ ಬೆಳೀಲಿಲ್ಲ ಅಂದರೆ ಇವನು ಯಾಕೆ ಹುಟ್ಟಿದ್ನೋ ಅನ್ನೋ ದುಃಖ. ಈಗ ಮಗು ಸ್ವಭಾವ ವಸ್ತು, ಮಗು ಹುಟ್ಟೇ ಇದ್ದಾಗ ಹುಟ್ಟಿಲ್ಲ ಅನ್ನೋ ದುಃಖ, ಹುಟ್ಟಿದ ಮೇಲೆ ಸರಿಯಾಗಿಲ್ಲ ಅನ್ನೋ ದುಃಖ ಅಲ್ವಾ? ಹುಟ್ಟಿದಾಗ ಸುಖ, ಸರಿಯಾಗಿ ಬೆಳೆದಿಲ್ಲ ಅಂದಾಗ ದುಃಖ. ಒಟ್ಟಿನಲ್ಲಿ ಒಂದೇ ವಿಚಾರ ಪರಿಸ್ಥಿತಿಗೆ ತಕ್ಕಂತೆ ನಮಗೆ ಸುಖ ದುಃಖಗಳನ್ನು ಕೊಡುತ್ತೆ. ಕಾಫಿ ತುಂಬ ಇಷ್ಟ, ಶುಗರ್ ಬಂದಮೇಲೆ ಕಾಫಿ ಬೇಡ ಅನ್ಸುತ್ತೆ ಅಲ್ವಾ? ಹಾಗೆ ಇಲ್ಲಿ ನಾವು ಇದನ್ನು ನೋಡಬೇಕು. ಯಾಕೆ ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಈ 5 ಜನನೇಂದ್ರಿಯಗಳು, ಕೈ, ಕಾಲು, ಮಾತು, ಗುಹ್ಯಾಂಗ, ವಿಸರ್ಜನಾಂಗ, ಈ 5 ಕರ್ಮೇಂದ್ರಿಯಗಳು, ಇವೆರಡೂ ಕೊಡುವ ಎಲ್ಲ ಅನುಭವಗಳು ಹಣೆಬರಹವು ಇಷ್ಟೇ ಅಂತ ಹೇಳ್ತಾ ಇದ್ದಾರೆ. ಓಕೆ, ಕತ್ತಲೆಯಲ್ಲಿದ್ದರೆ ನೋಡಲಾಗದು. ಕತ್ತಲೆಯಲ್ಲಿರ್ತೀವಿ, ಏನೂ ಕಾಣಿಸ್ತಿಲ್ಲ ನನಗೆ. ಅಲ್ಲಿವಾಗ ನಂಗೆ ಏನು ಬೇಕು? ಬೆಳಕು ಬೇಕು. ಬೆಳಕು ಜಾಸ್ತಿ ಆದರೆ ಕಣ್ಬಿಡೋಕ್ಕಾಗಲ್ಲ ಅಲ್ವಾ? ನೋಡಿ, ರೋಡಲ್ಲಿ ಹೋಗ್ತಾ ಇರ್ತೀವಿ, ರೋಡ್ ಕಾಣಿಸ್ತಾ ಇಲ್ಲ, ಲೈಟ್ ಆನ್ ಮಾಡ್ಕೊಂಡು ಹೋಗ್ತಿರ್ತೀವಿ, ಲೈಟ್ ಬೇಕು. ಎದುರುಗಡೆ ಇರುವಂಥ ಯಾವುದಾದ್ರೂ ಕಾರಲ್ಲಿ ಜೋರಾಗಿ ಲೈಟ್ ಬಿಟ್ಟರೆ ನಮಗೆ ಮತ್ತೆ ರೋಡ್ ಕಾಣಲ್ಲ. ಜಾಸ್ತಿ ಕತ್ಲೆಲೂ ಕಾಣಲ್ಲ, ಜಾಸ್ತಿ ಬೆಳಕಲ್ಲೂ ಕಾಣಲ್ಲ. ಹಾಗಿದ್ರೆ ಯಾವುದು ಸುಖ, ಯಾವುದು ದುಃಖ? ಲೈಫ್ನ ಎಷ್ಟು ಆಳವಾಗಿ ಅರ್ಥ ಮಾಡ್ಕೋಬೇಕಲ್ವ? ಇದನ್ನೆಲ್ಲ ಹೆಂಗೆ ಲೈಫಿಗೆ ಕನೆಕ್ಟ್ ಮಾಡ್ಕೊತೀರಾ ನೋಡಿ. ಓಕೆ, ಟ್ರೈ ಮಾಡೋಣ. ಸೊ ಬೆಳಕು ಹೆಚ್ಚಾದರೂ ಅದೇ ಸಮಸ್ಯೆ, ಅಂದರೆ ಅತಿಯಾದ ಬೆಳಕಲ್ಲೂ ಏನೂ ಕಾಣಲ್ಲ. ಇವತ್ತು ರುಚಿ ಅನಿಸಿದ್ದು ನಾಳೆ ಅದು ನಮಗೆ ಬೇಡ ಅನಿಸ್ಬೋದು. ಹೀಗೆ ಅಭಿರುಚಿಯು ಕೂಡ ಬದಲಾಗುತ್ತೆ. ಇಷ್ಟವೆಂದು ಮತ್ತೆ ಮತ್ತೆ ಕೇಳುತ್ತಿದ್ದ ಹಾಡನ್ನು ಇವತ್ತು ಹಾಕಿದ್ರೆ ಅಯ್ಯೋ ಆ ಹಾಡು ಕೇಳಿ ಕೇಳಿ ಸಾಕಾಗಿದೆ ಅನಿಸುತ್ತೆ. ಇದರಲ್ಲಿ ಇನ್ನೊಂದು ಸಮಸ್ಯೆಯೂ ಇದೆ. ಯಾಕಂದರೆ ಇಂದ್ರಿಯಗಳು ತಂದುಕೊಡುವ ಯಾವ ಸಂವೇದನೆಯು ಬಹುಕಾಲ ಬಾಳುವುದಿಲ್ಲ. ಇಂದ್ರಿಯಗಳು ಅಂದರೆ ಏನು? ಕಣ್ಣು, ಮೂಗು, ನಾಲ್ಗೆ, ಚರ್ಮ, ಇವೆಲ್ಲ ನಮಗೇನು ಕೊಡುತ್ತಲ್ವ ಅವೆಲ್ಲ ಕ್ಷಣಿಕ ಸುಖ ಅಷ್ಟೇ. ಇದ್ಯಾವುದು ಕೂಡ ಪರ್ಮನೆಂಟ್ ಅಲ್ಲ. ಇಂದ್ರಿಯಗಳು, ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ ಯಾವುದಾದ್ರೂ ಓಕೆ.
ಯೋಗದಲ್ಲಿ ಪ್ರಾಣಮಯ ಕೋಶ ಅಂತ ಇದೆ. ಓಕೆ, 5 ಕೋಶಗಳಿರುತ್ತೆ ಅಲ್ವಾ? ಅನ್ನಮಯ ಕೋಶ, ಮನೋಮಯ ಕೋಶ, ಏನು 5 ಕೋಶಗಳಿದೆ ಅದರಲ್ಲಿ ಆನಂದಮಯ ಕೋಶ, ಓಕೆ, ಪ್ರಾಣಮಯ ಕೋಶ, ಅದಕ್ಕೆ ಏನು ಆನಂದಮಯ ಕೋಶ ಅನ್ನೋದು ಫೈನಲ್ ಎಂಡ್ ಅಂತಲೇ ಹೇಳ್ತಾರೆ ಅದ್ರ ಬಗ್ಗೆ. ಅಂದರೆ ಅದಕ್ಕೋಸ್ಕರನೇ ಎಲ್ಲವೂ ನಡೀತಾ ಇದೆ ಅಂತ. ಆದರೆ ನಾವಿವತ್ತು ಇಂದ್ರಿಯಗಳಿಗೆ ಅಟ್ಯಾಚ್ ಆಗೇನೆ ನಮಗೆ ಯಾವುದನ್ನು ಬಿಟ್ಕೊಡೋಕ್ಕಾಗ್ತಾ ಇಲ್ಲ. ನಮಗಿನ್ನ ಮತ್ತೆ ಮತ್ತೆ ಅದು ಬೇಕನ್ಸುತ್ತೆ, ಜಾಸ್ತಿ ಆದರೆ ಅತಿ ಅನಿಸುತ್ತೆ, ಕಡಿಮೆ ಆದರೆ ಕೊರತೆ ಅನಿಸುತ್ತೆ ಇಂದ್ರಿಯಗಳಿಗೆ. ಅದಕ್ಕೆ ಇಂದ್ರಿಯಗಳನ್ನು ನಿಗ್ರಹಿಸಿದಾಗ ಆಧ್ಯಾತ್ಮ ಒಲಿಯುತ್ತೆ ಅಂತ ಹೇಳ್ತಾರೆ, ಅಥವಾ ಜೀವನ ಚೆನ್ನಾಗಿರುತ್ತೆ ಅಂತ ನಾವು ಹೇಳ್ಬೋದು. ಓಕೆ, ಸೊ ಇಲ್ಲಿ ನಾವು ನೋಡಬೇಕಾಗಿರೋದು, ಇಷ್ಟದ ದೃಶ್ಯವನ್ನು ಕಣ್ತುಂಬಿಕೊಳ್ತೀರಾ, ಆದರೆ ಕಣ್ಣು ಕಾಣುತ್ತಿರುವ ದೃಶ್ಯವನ್ನು ಹಾಗೆ ಉಳಿಸ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ ನಮಗೆ. ಯಾವುದೋ ಒಂದು ವಿಷಯ ಇವತ್ತು ಕಣ್ಮುಚ್ಚಿದ್ರೆ ನಮಗೆ ಕಾಣಿಸುತ್ತೆ, ಎಷ್ಟೊಂದು ವಿಷಯ ನಮ್ಮ ಕಣ್ಮುಂದೆ ನಡೀತಿರೋದೇ ನಮಗೆ ಕಾಣಿಸ್ತಾ ಇರೋದಿಲ್ಲ. ಇಲ್ಲಿ ಸರಿ ಅಂತ ಏನು ಸರಿಯಾದಂತೆ ನಿಲ್ಲಿಸಿಕೊಂಡಿದ್ದೀರಿ, ಆಗ ಏನಾಯಿತು? ಏನೋ ಸರಿ ಇದೆ ಅಂತ ನೀವು ನಿಲ್ಲಿಸ್ಕೊಂಡಿದ್ದೀರಾ, ಅದು ಹಾಗೆ ನಿಂತರೆ ನಿಮಗೆ ಮುಂದೆ ಎಷ್ಟೋ ಸರಿಯಾಗೋ ವಿಚಾರಗಳು ಮತ್ತೆ ಸರಿ ಆಗದೆ ಹೋಗ್ಬೋದು, ಕೆಲವು ಅನುಭವಗಳೇ ಆಗದೆ ಹೋಗ್ಬೋದು, ಬದುಕಲ್ಲಿ ಅಲ್ಲೇ ನಿಂತ್ಬಿಡ್ಬೋದು. ನಾವು ಹಳೆಯ ನೆನಪಲ್ಲಿ ಅಲ್ಲೇ ಸ್ಟಕ್ ಆಗಿಬಿಟ್ರೆ ನಮಗೆ ಏಜ್ ಆಗ್ತಿರುತ್ತೆ, ನಮ್ಮ ಪರಿಸ್ಥಿತಿಗಳು ಮುಂದಕ್ಕೆ ಹೋಗ್ತಿರುತ್ತೆ ಹೊರ್ತು ನಾವಿನ್ನೂ ನಾವು ಏನು ಕಳ್ಕೊಂಡಿದ್ದೀವಿ ಅದೇ ವಯಸ್ಸಲ್ಲಿ ಇರ್ತೀವಿ ಅಂತ. ಓಕೆ, ಇವೆಲ್ಲವೂ ಬರುತ್ತದೆ, ಹಾಗೆ ಹೋಗುತ್ತದೆ. ಬಂದಾಗ ಖುಷಿಯಾಗಿದ್ವಿ, ಹೋದ್ಮೇಲೆ ಬೇಸರ. ಇದನ್ನೇ ಸುಖಕ್ಕಿಂತ ಇಲ್ಲವಾಗಿರುವುದೇ, ಅಂದರೆ ಸುಖ ಇಲ್ಲದಂತಾಗುವುದೇ ನೋವೇ ನಮ್ಮನ್ನು ಕಾಡೋದು, ಅದೇ ಪ್ರಭಾವಿ. ಚಳಿಗಾಲದಲ್ಲಿ ಚಳಿ, ಬೇಸಿಗೆಯಲ್ಲಿ ಸೆಕೆ ಒಂದೇ ಅನುಭವ ಕೊಡಬೇಕು, ಅದು ಹಾಗಾಗದು. ಯಾಕಂದರೆ ಅದರ ಸ್ವಭಾವ. ಓಕೆ, ಅಂದರೆ ಚಳಿಯಲ್ಲಿ ನಾವು ಬೆಚ್ಚಗಿರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ, ಬೇಸಿಗೆ ಕಾಲದಲ್ಲಿ ಚಳಿಯಾಗಿರಬೇಕು ವಾತಾವರಣ ಅನ್ನೋ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ, ಆದರೆ ಅದು ಹಂಗೆ ಆಗಲ್ಲ, ಯಾಕಂದರೆ ಅದು ಅದರ ಸ್ವಭಾವ. ಓಕೆ, ಹಾಗಿದ್ದರೆ ಏನು ಮಾಡಬೇಕು ನಾನು? ಅದನ್ನೆಂತೂ ಬದಲಾಯಿಸೋಕ್ಕಾಗಲ್ಲ, ಅದ್ರ ಸ್ವಭಾವನೇ ಹಾಗೆ. ಹಾಗಾದರೆ ನಾನು ನೋವು ಪಡ್ಕೊಂಡು ನೋಯುತ್ತಾ ಬೇಯುತ್ತಾ ಸಾಗಬೇಕಾ? ಅಲ್ಲ. ವೆರಿ ಇಂಪಾರ್ಟೆಂಟ್, ಏನು ಮಾಡಬೇಕು ಅಂದರೆ ಸಹಿಸುವುದನ್ನು ಕಲಿಯಬೇಕು. ಸಹಿಸೋದನ್ನು ಕಲಿಬೇಕು ನಾವು ಅಷ್ಟೆ. ನಂಗೆ ಸಹಿಸೋಕ್ಕಾಗಲ್ಲ ಮ್ಯಾಮ್ ಅಂದರೆ ಏನಾದರೂ ಮಾಡ್ಕೊಳ್ಳಿ. ಓಕೆ, ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಅದು ಹಾಗೇ ನನಗೂ ಎಷ್ಟೋ ಪರಿಸ್ಥಿತಿಗಳಲ್ಲಿ ನನ್ನ ಕೈಲಿ ಆಗ್ತಿಲ್ಲ ಈ ಪರಿಸ್ಥಿತಿ ಅಂದ್ರೂ ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ಓಕೆ, ಯಾಕಂದರೆ ಸ್ವಭಾವ ಅದು. ಸಹಿಸೋದನ್ನು ಕಲಿಬೇಕು. ಅದೇನು ಕೆಲಸ ಆಗ್ತಾಯಿದೆ ಆಗಲಿ, ಅದೇನು ಮಾಡ್ತಾಯಿದೆ ಮಾಡಲಿ, ನಾವು ವಿಚಲಿತರಾಗಬಾರ್ದು ಅಷ್ಟೆ. ಉರಿ ಬಿಸಿಲಿನಲ್ಲಿ ಹೊಲದಲ್ಲಿ ದುಡಿಯುವ ರೈತನನ್ನು ನೋಡಬೇಕು, ಮನೆ ಕಟ್ಟುವ ಕಾರ್ಮಿಕನನ್ನು ನೋಡಬೇಕು, ಅಂಥ ಬಿಸಿಲಲ್ಲೂ ಜೀವನ ಮಾಡ್ತಾ ಇರುವಂತಹ ವ್ಯಕ್ತಿಗಳನ್ನು ನೋಡಬೇಕು. ಆಗ ಅವರು ಬಿಸಿಲು ತಡೆದಿದ್ದಾರೆ, ನಾನು ಬಿಸಿಲನ್ನು ತಡಿಬೋದು ಅಂತ ಅನಿಸುತ್ತೆ. ನಾನು ನನ್ನ ಬಿಸ್ನೆಸ್ ಟೀಮ್, I mean business ಎಲ್ಲ ಮಾಡೋ ಟೈಮಲ್ಲಿ ರಾಯಚೂರು, ಗುಲ್ಬರ್ಗ ಕಡೆ ಹೋದಾಗ ಈ ಮೇ ಏಪ್ರಿಲ್ ಟೈಮಲ್ಲಿ ತುಂಬ ಬಿಸಿಲು. ಓಕೆ, ನನಗೆ ಅಂದರೆ ಒಂದು ಎರಡೇ ದಿನಕ್ಕೆ ಕಲರು ಹೊರಟೋಗ್ತಾ ಇತ್ತು, ಆ ಒಂದು ಸೆಕೆ ತಡೆಯೋಕ್ಕಾಗ್ತಾ ಇರಲಿಲ್ಲ. ಬಟ್ ನೀವೆಲ್ಲ ಹೇಗಿರ್ತೀರಾ, ನೀವೆಲ್ಲ ಹೇಗಿರ್ತೀರಾ ಅಂತ ಮುಂಚೆ ಮುಂಚೆ ನಂಗೆ ಪ್ರಶ್ನೆ ಬರ್ತಾಯಿತ್ತು. ನಮ್ಗೆ ಅಡ್ಜಸ್ಟ್ ಆಗುತ್ತೆ ಮ್ಯಾಮ್, ಹಂಗೆ ಆ ಥರ ಎಲ್ಲ ಹೇಳ್ತಾ ಇದ್ರು. ನಮಗೂ ಬಿಸಿಲೇ ಬಟ್ ಅಡ್ಜಸ್ಟ್ ಆಗುತ್ತೆ ಅಂತೆಲ್ಲ ಹೇಳ್ತಾಯಿದ್ರು ಅವರು. ಅವಾಗ ನಂಗೆ ಅನ್ನಿಸ್ತಿರ್ಲಿಲ್ಲ ಅಪ್ಪ ಕಷ್ಟ ಅಂತ. ಯಾವಾಗ ವಾಸ್ತವ ಸತ್ಯ ಅರ್ಥ ಆಯಿತು, ಅವರು ಬದುಕ್ತಿದ್ದಾರೆ ಅಂದಮೇಲೆ ನಾನು ಬದುಕ್ಬೋದು, ಅವ್ರಿಗೆ ಅಭ್ಯಾಸ ಆಗಿದೆ, ನನಗೂ 2 ದಿನದಲ್ಲಿ ಅಭ್ಯಾಸ ಆಗುತ್ತೆ ಅಂತ ಅಂದ್ಕೊಂಡಾಗ ಬೇಸಿಗೆ ಕಾಲ ಆಗಲಿ ಚಳಿಗಾಲ ಆಗಲಿ ಗುಲ್ಬರ್ಗಕ್ಕೆ ಹೋದಾಗ ನನಗೆ ಅವ್ರ ಥರನೇ ನಾನು ಇರೋಕ್ಕೆ ಶುರು ಮಾಡ್ತಾಯಿದ್ದೆ ಆರಾಮಾಗಿ. ಓಕೆ, ಅಂದರೆ ಸಹಿಸೋದನ್ನು ಕಲಿತ ತಕ್ಷಣ ಜೀವನ ಬದಲಾಗತ್ತೆ. ಒಪ್ಪಿಗೆ ಆದ ತಕ್ಷಣ ಅಕ್ಸೆಪ್ಟೆನ್ಸ್ ಆಗ್ತಿದ್ದಂಗೆ ಲೈಫಲ್ಲಿ ಏನು ಬೇಕು ಸರಿ ಹೋಗ್ಬೇಕು, ಅದು ಸರಿ ಹೋಗ್ಬಿಡುತ್ತೆ. ಅದಕ್ಕೆ ಒಪ್ಕೊಳ್ಳೋದನ್ನು ಕಲಿಬೇಕು ನಾವು. ಓಕೆ, ಸೊ ಅಂಥವ್ರನ್ನ ನೋಡ್ಬೇಕು ನಾವು. ಅಭ್ಯಾಸ ಮಾಡಿಕೊಂಡ್ರೆ ಎಲ್ಲವೂ ಸಾಧ್ಯ. ತಪಸ್ಸು ಥರ ನಾವು ಮಾಡಬೇಕು. ಒಂದು ಥರದ ತಪಸ್ಸೇ ಇದು. ಜೀವನ ಅನ್ನೋದೇ ಒಂದು ತಪಸ್ಸು. ಒಂದೊಂದು ಒಂದೊಂದು ಪರಿಸ್ಥಿತಿಯಲ್ಲಿ ಒಂದೊಂದು ಒಂದೊಂದು ತಪಸ್ಸನ್ನು ಮಾಡಬೇಕು. ಇದರಲ್ಲಿ ಬಿರು ಬೇಸಿಗೆಯ ನಡು ಹಗಲು ಸುತ್ತ 4 ಕಡೆಯಲ್ಲಿ ಅಗ್ನಿ ಸ್ಥಾಪಿಸಿಕೊಂಡು ಸೂರ್ಯನನ್ನು ನೋಡುತ್ತಾ ತಪಸ್ಸು ಮಾಡ್ತಾರೆ ಗೊತ್ತಾ ಅಂತ ಹೇಳ್ತಾ ಇದ್ದಾರೆ. ಓಕೆ, ಈ ಥರ ಕೂಡ ಸಾಧನೆ ಮಾಡೋರಿದ್ದಾರೆ. ಅಂದರೆ ಬೇಸಿಗೆ ಕಾಲದಲ್ಲಿ ಸುತ್ತ ಬೆಂಕಿನ ಹಚ್ಕೊಂಡು ಮಧ್ಯದಲ್ಲಿ ಕುತ್ಕೊಂಡು ಸೂರ್ಯನ ನೋಡ್ತಾ ತಪಸ್ಸು ಮಾಡುವಂಥ ಸಾಧಕರಿದ್ದಾರಂತೆ. ಓಕೆ, ಅಂದರೆ ಸಹಿಸುವಿಕೆಯನ್ನು ಹೆಚ್ಚು ಮಾಡ್ಕೋಬೇಕು, ಸಹಿಸೋದನ್ನು ಕಲಿಬೇಕು ಅನ್ನೋ ಪ್ರಾಕ್ಟೀಸ್ ಇವೆಲ್ಲ. ಆ ಥರ ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತೆ, ಜೀವನದಲ್ಲಿ ಬರುವಂಥದ್ದನ್ನು ಕೂಡ ಅದೇ ಪ್ಯಾಟರ್ನಲ್ಲಿ ನೋಡೋಕ್ಕಾಗುತ್ತೆ ಅಂತ. ಓಕೆ, ಸೊ ಇದನ್ನು ನಾವು ಕಲಿಬೇಕಾಗಿದೆ. ಹಾಗೆ ಇವೆಲ್ಲ ಸಹಿಸುವ ಪ್ರಕ್ರಿಯೆ, ಇಂದ್ರಿಯಗಳ ಎಲ್ಲ ಅನುಭವಗಳನ್ನು ಸಹಿಸಲು ಸಾಧ್ಯವಾದರೆ ನಾವು ಗೆದ್ದಂತೆ. ನಮಗಿವತ್ತು ಏನೋ ಖಾರ ತಿನ್ಬೇಕು ಅನ್ನಿಸ್ತಿದೆ, ನಾನು ಇವತ್ತೊಂದಿನ ತಿನ್ನಲ್ಲ ಅಂತ ನಾಲ್ಗೆನ ನಾವು ಕಂಟ್ರೋಲ್ ಮಾಡಿದಾಗ ಏನಾಗುತ್ತೆ, ನಮ್ಮ ನಾಲ್ಗೆ ನಮ್ಮ ಕಂಟ್ರೋಲಿಗೆ ಬರುತ್ತೆ. ನಮ್ಮ ನಾಲ್ಗೆಗೆ ಬೇಕಾದಂಗೆ ನಾವು ಮಾಡಲ್ಲ. ಇವತ್ತೇನೋ ಬೈಬೇಕು ಅನ್ನಿಸ್ತಾ ಇದೆ, ಇವತ್ತು ಬೈಯಲ್ಲ ನಾನು ಅಂತ ನನ್ನ ನಾಲ್ಗೆಗೆ ಸ್ಟಾಪ್ ಅಂತ ಹೇಳಿದ್ರೆ ಅದು ಸ್ಟಾಪ್ ಆಗುತ್ತೆ. ಪರಿಸ್ಥಿತಿ ಚೇಂಜ್ ಆಗುತ್ತೆ, ಎಷ್ಟೋ ಜಗಳಗಳು ಸ್ಟಾಪ್ ಆಗುತ್ತೆ, ನೆಮ್ಮದಿ ಜಾಸ್ತಿ ಆಗುತ್ತೆ. ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡಬೇಕು. ಕೆಲವೊಂದೆಲ್ಲ ಇದೆ, ನಾನು ಅದನ್ನು ಇಲ್ಲಿ ಹೇಳಲಿಕ್ಕಾಗಲ್ಲ, ಬೇರೆ ಬೇರೆ ಇದ್ರ ಬಗ್ಗೆ ಎಲ್ಲ ನಾನು ಹೇಳೋಕ್ಕಾಗಲ್ಲ, ಅದಕ್ಕೆ ಚಿಕ್ಕ ಚಿಕ್ಕ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಓಕೆ, ಸೊ ಸಹಿಸೋದನ್ನು ನಾವು ಎಷ್ಟು ಕಲಿತೀವಿ ಅಷ್ಟು ನಾವು ಸುಖವಾಗಿರ್ತೀವಿ, ಅಷ್ಟು ನಾವು ಕಷ್ಟ ಸುಖ ದುಃಖ ನೋವು ಎಲ್ಲವನ್ನು ಸಮಾನವಾಗಿ ಸ್ವೀಕರಿಸುವ ಒಂದು ಮನೋಭಾವನೆ ಬೆಳೆಸ್ಕೋಬೇಕು, ಆ ಅನುಭವಗಳನ್ನು ಮಾಡಬೇಕು. ಸುಖವನ್ನು ಕೊಡಲಿ ನೋವನ್ನು ಕೊಡಲಿ, ಎರಡೂ ಸಂದರ್ಭದಲ್ಲೂ ಮನಸ್ಸು ಮಾತ್ರ ಒಂದೇ ಥರ ಇರಬೇಕು. ಹಿಗ್ಗಬಾರ್ದು, ಕುಗ್ಗಬಾರ್ದು. ಹಿಗ್ಗಿದ್ರೆ ಅದು ನಿಮ್ಮ ಬದುಕಿಗೆ ಅಮೃತದ ಕ್ಷಣ ಆಗುತ್ತೆ, ಆ್ಯಂಡ್ ಕುಗ್ಗಿದ್ರೆ ಅದು ವಿಷ ಆಗುತ್ತೆ. ಹಾಗಾಗಿ ಆ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾ ಇರೋದು, ಈ ಯುದ್ಧದಲ್ಲಿ ನೀನು ನೋವು ದುಃಖ ಸಾವು, ಹುಟ್ಟು, ಗೆಲುವು, ಸೋಲು ಎಲ್ಲವೂ ನಡೀತಿರುತ್ತೆ. ಅದರ ಸ್ವಭಾವ ಅದು ಮಾಡ್ತಿರುತ್ತೆ, ಅದರ ಕೆಲಸ ಅದು ಮಾಡ್ತಿರುತ್ತೆ. ನಿನ್ನ ಮನಸ್ಸನ್ನು ಹೆಂಗೆ ನೀನು ಸ್ವೀಕರಿಸ್ತೀಯ ಅನ್ನೋದನ್ನು ನೀನು ಪ್ರಾಕ್ಟೀಸ್ ಮಾಡು ಅಂತ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾ ಇರೋದು. ಹಾಗೆ ನಾವು ನಮ್ಮ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಳ್ಳೋದಾದರೆ, ಇವತ್ತಿನ ಫಿನಾನ್ಷಿಯಲ್ ಸಿಚುಯೇಷನ್ ಆಗಿರ್ಬೋದು, ಅಥವಾ ಸಂಬಂಧಗಳ ಕೊರತೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಇವತ್ತು ಇದು ಆಗಿದೆ, ಇದಕ್ಕಿಂತ ಹಿಂದೆ ಚೆನ್ನಾಗಿತ್ತು, ಈಗ ಚೆನ್ನಾಗಿಲ್ಲ, ಮುಂದೆ ಚೆನ್ನಾಗಿರುತ್ತೆ ಅಥವಾ ಚೆನ್ನಾಗಿಲ್ಲದೆ ಇರ್ಬೋದು, ಏನೇ ಆಗಲಿ ನನ್ನ ಮನಸ್ಸನ್ನು ವಿಚಲಿತ ಮಾಡಿಕೊಳ್ದೆ ಅದಕ್ಕೆ ಬೇಕಾಗಿರೋ ಕೆಲಸನ ಟೆನ್ಷನ್ ತೊಗೊಳ್ದೆ, ಆಯಿತು ಆಗೋಗಿದೆ, ಯಾರೋ ದುಡ್ಡು ಕೊಡ್ಬೇಕು, ನಂಗೆ ಕೊಡ್ತಾ ಇಲ್ಲ, ಫೈನ್, ಓಕೆ, ನನಗೆ ದುಡ್ಡು ಬರ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದ ಕ್ಷಣ ನೀವು ಬೇರೆ ಐಡಿಯಾ ಬರುತ್ತೆ, ಬೇರೆ ಕೆಲಸ ಮಾಡ್ತೀರಾ, ಬೇರೆ ಆಪರ್ಚುನಿಟಿ ಬರುತ್ತೆ, ಅಲ್ಲಿಗೆ ಅಡ್ಜಸ್ಟ್ ಆಗಿಬಿಡ್ತೀರಾ. ಎಲ್ಲವನ್ನು ಸಹಿಸ್ಕೊಳ್ಳೋದನ್ನು ಕಲ್ತ್ಬಿಟ್ರೆ ಜೀವನ ಎಲ್ಲಿಗೋ ಹೋಗುತ್ತೆ. ಓಕೆ, ಇವತ್ತೆಲ್ಲ ಇಲ್ಲೇ ಸಹಿಸ್ಕೊಳ್ಳೋಕ್ಕಾಗದೇ ಇನ್ನೊಬ್ಬರ ಮೇಲೆ ಹೊರೆ ಹಾಕ್ತಾರೆ, ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ, ಅವ್ರು ಇನ್ನೊಬ್ಬರ ಮೇಲೆ ಹೊರೆ ಹಾಕ್ತಾರೆ. ಹೀಗೆ ಹೊರೆನ ಬೇರೆಯವ್ರ ಮೇಲೆ ಹಾಕಿ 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 ಸತ್ಯ ಏನು ಗೊತ್ತಾ, ನಾವು ಬೇರೆಯವ್ರ ಮೇಲೆ ಹೊರೆ ಹಾಕ್ತಾ ಇದ್ದೀವಿ, ಆದರೆ ಅವ್ರಿಗೆ ಹಾಕಿದಷ್ಟು ದುಪ್ಪಟ್ಟು ಹೊರೆ ನಾವೇ ಅನುಭವಿಸ್ತಾ ಇದ್ದೀವಿ. ನೀವು ದ್ವೇಷ ಆಗಲಿ, ಪ್ರೀತಿ ಆಗಲಿ, ಯಾವುದೇ ಆಗಲಿ, ನೀವು ಕೊಟ್ಟಷ್ಟು ಅದು ನಿಮ್ಮ ಹತ್ರ ಹೆಚ್ಚಾಗುತ್ತೆ. ಓಕೆ, ಯಾವುದೇ ಸಿಕ್ಕಿಲ್ಲ ಅಂದರೂ ಅದನ್ನು ಸಹಿಸ್ಕೊಳ್ಳೋ ಅಂಥದ್ದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕಾಗಿದೆ, ತಪಸ್ಸು ಮಾಡಬೇಕಾಗಿದೆ. ಇವತ್ತು ನೀವು ನಿಮ್ಮ ಜೀವನದಲ್ಲಿ ಏನೆಲ್ಲ ಕಳ್ಕೊಂಡಿದ್ದೀರಾ ಯೋಚನೆ ಮಾಡಿ. ಆ ಕಳ್ಕೊಂಡಿರೋದ್ರ ಬಗ್ಗೆ ಏನಾದ್ರು ಚಿಂತೆ ಮಾಡ್ತಾ ಇದ್ದೀರಾ ಅಂದರೆ ಆ ಚಿಂತೆನ ಸೈಡ್ಗಿಡಿ. ಯಾಕೆ? Because ಸಹಿಸೋದನ್ನು ಕಲೀರಿ. ನೀವು ಕಲಿಯೋಕ್ಕೆ ಶುರು ಮಾಡಿ, ಬದಲಾವಣೆ ಪರಿವರ್ತನೆ ತಂತಾನೇ ಆಗತ್ತೆ. Okay, thank you so much. ಎಲ್ಲವೂ ಕೂಡ ಜೀವನದಲ್ಲಿ ಕೃಷ್ಣಾರ್ಪಣ ವಸ್ತು ಅಂತ ಅವನ ಪಾದಕ್ಕೆ ಹಾಕಿ.